ಹಾಯ್ ರೀ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಇವತ್ತಿನ ವಿಡಿಯೋ ಚಾಲೂ ಮಾಡಕತ್ತೀನಿ ನೋಡ್ರಿ. ಬರ್ರಿ, ಇವತ್ತು ಅಮಾವಾಸ್ಯೆ ಐತಲ್ರಿ, ಶಿವರಾತ್ರಿ ಅಮಾವಾಸ್ಯೆ ನೋಡ್ರಿ. ಎಲ್ಲ ಮುಂಜಾನೆ ಬೆಳಗ್ಗೆ ಎದ್ದು ಮನೆ ತೊಳ್ಕೊಂಡು ಕಸ ಬಾಂಡೆ ಎಲ್ಲ ಮಾಡ್ಕೊಂಡು ಈಗ ಜಳಕ ಮಾಡಿ ನೋಡ್ರಿ. ಈ ಜಳಕ ಆತು ಲಾಗ್ ಚಾಲೂ ಮಾಡಿರತ್ತಂತ ಲಾಗ್ ಚಾಲೂ ಮಾಡಿ ನೋಡ್ರಿ. ಇವತ್ತಿನ ನನ್ನ ಡೈಲಿ ರೊಟೀನ್ ಹೇಗಿರುತ್ತಂತ ನೋಡ್ಕೊಂಬರ್ರಿ. ಇವತ್ತು ಅಮಾವಾಸ್ಯೆ ಐತೆ ಸಂಬಂಧ ಟೈಲರಿಂಗ್ ಕೆಲಸನೂ ಇಲ್ರಿ, ಯಾರು ಬಟ್ಟೆ ಒಯ್ಯಾಕೂ ಬರಲ್ರಿ ಅಮಾವಾಸ್ಯೆ ದಿನ. ಇವತ್ತು ನಾನು ನಂದು ಡೈಲಿ ರೊಟೀನ್ ಹೇಗಿರುತ್ತಂತ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ ರೀ. ನೋಡಿರಿ, ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ. ಬರ್ರಿ, ನಂದು ಜಳಕ ಆತು, ಪೂಜೆ ಮಾಡ್ಬೇಕಂದ್ರೆ ಇನ್ನು ಅಡ್ಗೆ ಮಾಡ್ಬೇಕಲ್ರಿ. ಪೂಜೆ ಕಡಿ ಸಜ್ಕದ ಹೋಳ್ಗೆ ಮಾಡ್ಬೇಕಂತ ಮಾಡೀನಿ ನೋಡಿರಿ. ನಾನು ವೇಟ್ ಕಡಿಮೆ ಮಾಡಕ್ಕೆ ಒಂದು ಬಿಸಿನೀರಾಗ ಗ್ರೀನ್ ಟೀ ಕುಡಿತೀನಿ ನೋಡಿರಿ. ಏನು ಕುಡಿದ್ರೂ ವೇಟ್ ಕಮ್ಮಿ ಆಗಲ್ರಿ. ನಾವು ಸುಮ್ಮ ಇದು ಗ್ರೀನ್ ಟೀ ಕುಡಿ ಅಂತ ಅಂದ್ರಿ, ಅದಕ್ಕೆ ಕುಡಿಯಾಕತ್ತೀನಿ ನೋಡಿರಿ. ಜಳಕಾಗನ ಬಿಸಿನೀರಾಗ ಒಂದು ಚೀಟ್ ಹಾಕಿ ಗ್ರೀನ್ ಟೀ ಕುಡಿದ್ರೆ ವೇಟ್ ಲಾಸ್ ಆಗತ್ತಂತ ಹೇಳ್ಯಾರಿ. ಅದಕ್ಕೆ ನೋಡಾಕತ್ತಿ ನೋಡಿರಿ, ಸುಡು ನೀರಾಗ ಹಾಕಿ ನೋಡಿರಿ, ಅದು ನೆನೆದೆಲ್ಲ ಬಿಡ್ಬೇಕು ನೋಡಿರಿ. ಅದಕ್ಕೆ ಒಂದು ಚಮಚ ತೊಗೊಂಡು ಇದು ಮಾಡಾಕತ್ತೀನಿ ರೀ. ಬರ್ರಿ ನೋಡ, ಕುಡಿತೀನಿ ರೀ. ಇದನ್ನು ಕುಡಿದು ರಿಸಲ್ಟ್ ಬಂತಂದ್ರೆ ನಿಮಗೂ ಹೇಳ್ತೀನಿ ರೀ, ಶೇರ್ ಮಾಡ್ತೀನಿ ರೀ, ನೋಡಾಕತ್ರಿ. ನೋಡಿರಿ, ಇದು ಗ್ರೀನ್ ಟೀ ಸ್ವಲ್ಪ ನೆನಿಬೇಕು, ನೀರು ಒದಾಡಂಗೆ ಕಾಸ್ಬೇಕು ನೋಡಿರಿ. ಸ್ವಲ್ಪ ಬಿಸಿ ಬಿಸಿ ಕುಡಿದ್ರನ ಸ್ವಲ್ಪ ಚಲೋ ರೀ, ಒಂಥರ ಇರ್ತ್ರಿ ಇದು. ಮೊದಲು ಕುಡಿಯೋರಿಗೆ ಒಂಥರ ಅನ್ಸತ್ತೆ ರೀ, ಆಮೇಲೆ ಕುಡಿತಾ ಕುಡಿತಾ ಭೇಷ್ ಆಗತ್ತೆ ನೋಡಿರಿ ಇದು. ಇದೇನು ಸಕ್ರೆ ಏನಿಲ್ಲ ನೋಡಿರಿ, ಒಂದಿಷ್ಟು ನೀರು ಕಾಯಿಸಿ ಒಂದು ಚೀಟ್ ಹಾಕಿ ಈ ಥರ ನೆನೆಸ್ಕೇರಿ ತೆಗೆದು ಬಿಡ್ಬೇಕು ನೋಡಿರಿ. ಅದನ್ನು ಚೀಟ್ ಕಡ್ಯಾಕ ತೆಗೆದು ಕುಡಿದು ಬಿಡ್ಬೇಕು ನೋಡಿರಿ ಅದನ್ನು. ನೋಡಿರಿ, ಇದು ಗ್ರೀನ್ ಟೀ ಈ ಥರ ಐತೆ ನೋಡಿರಿ ಇದು. ಇದ್ರೊಳಗೆ 21 ಪಾಕೆಟ್ ಅದಾವ ರೀ ಅವು. ಮತ್ತು ಆದ್ರೆ ತರಿಸ್ಬೇಕು ನೋಡಿರಿ. ಬರೀ ಇಲ್ಲೇ ಒಂದಿಟ್ಟು ಟಮಾಟಿ ಸಾರು ಮಾಡಾಕತ್ತೀನಿ ನೋಡಿರಿ. ಯಾಕಂದ್ರೆ ಅನ್ನದ ಕೂಡ ಒಂದಿಟ್ಟು ಟಮಾಟಿ ಸಾರು ಮಾಡಿದ್ರತ್ ಮಾಡಾಕತ್ತೀನಿ ರೀ. ಯಾಕಂದ್ರೆ ನಾ ಇರೋದು ನನ್ನ ಮಗ ನಾ ಇಬ್ಬರೇ ನೋಡಿರಿ, ಅದಕ್ಕೆ ಸುಮ್ಮ ಸ್ವಲ್ಪ ಮಾಡಾಕತ್ತೀನಿ ನೋಡಿರಿ. ಈಗಿಟ್ಟು ಮಧ್ಯಾಹ್ನಕ್ಕಿಟ್ಟು ಸಂಜೆಕಿಟ್ಟು ಆದ್ರೆ ಸಾಕು ನೋಡಿರಿ ಇದು. ನೋಡಿರಿ, ಸಾರು ಒಗ್ಗರಣೆ ಹಾಕಾಕತ್ತೀನಿ ರೀ. ಸಾರು ಮಾಡಿ ನಾ ಪಲ್ಯ ಮಾಡೀನಿ ರೀ, ಅನ್ನ ಮಾಡೀನಿ. ಸಾರು ಮಾಡ್ಕೊಂಡು ಮುಂದೆ ಹೋಳ್ಗೆ ಮಾಡ್ಬೇಕು ರೀ. ಹೋಳ್ಗೆ, ದೇವ್ರ ಪೂಜೆ, ಕೆಲಸ ಭಾಳ ಐತಂತ ಐತೆ ನೋಡಿರಿ. ಸಾರಿಗೆ ಮೊದಲೇ ಟಮಾಟಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಒಂದು ಟಮಾಟಿ ಸಾರು ಮಾಡೀನಿ ನೋಡಿರಿ. ಟಮಾಟಿ ಸಾರನ್ನು ಆತು ರೀ. ಅದು ಒಂದು ಸ್ವಲ್ಪ ಕುದಿಲ್ರಿ, ಕುತ್ತಂದ್ರೆ ಇಳಿಕೇರಿ ನೋಡಿರಿ. ಕೊತ್ತಂಬರಿ ಭಾಳ ಆಗೈತೆ ನೋಡಿರಿ ಸಾರಿಗೆ ಒಂದು ಸ್ವಲ್ಪ ಹಾಕೋರಾಗ. ಈಗ ಈ ಕಡೆ ಪಲ್ಯನೂ ಮಾಡೀನಿ ರೀ, ಒಂದಿಷ್ಟು ಉಳ್ಳಾಗಡ್ಡಿ ಪಲ್ಯ ಮಾಡೀನಿ ನೋಡಿರಿ. ಒಟ್ಟು ಸಾರನ ಆತು, ಪಲ್ಯನ ಆತು. ಬದ್ನಿಕಾಯಿ ಇದ್ದವು ರೀ, ಬದ್ನಿಕಾಯಿ ಪಲ್ಯ ಮಾಡಿದ್ರೆ ನಮ್ಮ ಶ್ರವಣ್ ಕುಮಾರ್ ತಿನ್ನಲ್ಲ ಅಂತೇಳಿ ಒಂದಿಷ್ಟು ಉಳ್ಳಾಗಡ್ಡಿದು ಮಾಡೀನಿ ನೋಡಿರಿ ಪಲ್ಯ. ನೋಡಿರಿ, ಹೋಳ್ಗಿನೂ ಮಾಡಿದಾತು ರೀ. ಹೋಳ್ಗಿನೂ ಇನ್ನೊಂದು ಎರಡು ಹೋಳ್ಗೆ ಆಗತ್ತೆ ರೀ. ಒಂದೆರಡು ಹೋಳ್ಗೆ ಮಾಡಿ ಅದಿಷ್ಟು ಚಪಾತಿ ಮಾಡಿ ಪೂಜೆ ಮಾಡ್ತೀನಿ ರೀ. ಯಾಕಂದ್ರೆ ಪೂಜೆ ಮಾಡೋಕ್ಕೂ ಲೇಟ್ ಆಗೈತೆ. ಟೈಮ್ ಬಂದು 10:30 11 ಗಂಟೆ ಆಗಕ್ಕೆ ಬಂದಿರ್ಬೇಕು ರೀ. ಇವಾಗ ನಾ ಏಳೋದು ಲೇಟ್ ಆತು ರೀ. ಇವತ್ತು ಅಮಾವಾಸ್ಯೆ ಅಲ್ರಿ, ಎಲ್ಲ ಮನೆ ಗಿನೆ ತೊಳ್ಕೊಂಡು ಜಳಕ ಮಾಡಿ ಎಲ್ಲ ಅಡ್ಗೆ ಮಾಡ್ಬೇಕಂದ್ರೆ ಲೇಟ್ ಆಗಿಬಿಡ್ತು ನೋಡಿರಿ. ಜಳಕ ಮಾಡಾಗನೇ 9 ಗಂಟೆ ಆಗಿತ್ತು ನೋಡಿರಿ ಅವಾಗ. ಈಗ 11 ಆಗಿರ್ಬೇಕಂತ ನಾ ಅಂತೀನಿ ರೀ, ನೋಡಿಲ್ಲ ರೀ ಟೈಮು. ಹೋಳ್ಗಿನೂ ಆತು ರೀ. ಈಗ ನೋಡಿರಿ, ನಾನು ಮೊದಲು ಪೀತಾಂಬ್ರಿ ಪುಡಿ ಯೂಸ್ ಮಾಡ್ತಿದ್ದೀನಿ ರೀ. ಈಗ ಇದು ಲಿಕ್ವಿಡ್ ಬಂದೈತೆ ನೋಡಿರಿ. ಇದು ಒಂದು ಸ್ವಲ್ಪ ಹಾಕಿ ಭಾಳ ತಿಕ್ಕೋದೇ ಬೇಡ್ರಿ, ಪೀತಾಂಬ್ರಿ ಪುಡಿ ಹಾಕಿ ತಿಕ್ಕಬೇಕಾಗ್ತೈತಿ ರೀ. ಇದು ಒಂದು ಸ್ವಲ್ಪ ಹಿಂಗೆ ಹಾಕಿ ಇದು ಮಾಡಿದ್ರೆ ನೋಡಿರಿ ಎಷ್ಟು ಸ್ವಚ್ಛ ಚರಿಗೆ ಕಿಲುಬೆಲ್ಲ ಹೋಗುತ್ತೆ ನೋಡಿರಿ. ಭಾಳ ಸ್ವಚ್ಛ ಆಗುತ್ತೆ ರೀ ಚರಿಗೆ. 2 ದಿನ ಮಾತ್ರ ಜಗಲಿ ಮ್ಯಾಲೆ ನಿಗಿ ನಿಗಿ ಅನ್ನಂಗೆ ಇರುತ್ತೆ ನೋಡಿರಿ. ಈ ಥರ ಲಿಕ್ವಿಡ್ ಹಾಕಿ ತಿಕ್ಕಿರ. ಪೀತಾಂಬ್ರಿ ಪುಡಿ ಯೂಸ್ ಮಾಡೋದು ಬಿಟ್ಟೀನಿ ರೀ, ಲಿಕ್ವಿಡ್ ಯೂಸ್ ಮಾಡ್ತೀನಿ ನೋಡಿರಿ. ಇದು 80 ರೂಪಾಯಿ ಬಿದ್ದೈತೆ ರೀ ಅದು ಲಿಕ್ವಿಡ್ಗೆ. ಚಲೋ ಬರುತ್ತೆ ರೀ ಇದು. ಅದಕ್ಕೆ ನಿಮ್ಮ ಕೂಡ ಶೇರ್ ಮಾಡಿದ್ರೆ ಮಾಡಾಕತ್ತೀನಿ ನೋಡಿರಿ. ಇದು ರೀ ನೋಡಿರಿ, ಇದು ಸ್ವಚ್ಛನ ಆಗುತ್ತೆ ನೋಡಿರಿ. ಸ್ಪ್ರೇ ಇರುತ್ತೆ ರೀ, ಒಂದು ಸ್ವಲ್ಪ ಹಿಂಗೆ ಹೊಡೆದ್ರನ ಇದಾಗುತ್ತೆ ನೋಡಿರಿ. ಸ್ವಚ್ಛ ಚರಿಗಿನೂ ಸ್ವಚ್ಛ ಆಗುತ್ತೆ ನೋಡಿರಿ. ಇದು ಪೀತಾಂಬ್ರ ಪುಡಿಗಿಂತ ಬೆಸ್ಟ್ ಅಂತಲೇ ಹೇಳ್ಬೋದು ನೋಡಿರಿ ಇದನ್ನು.
ಪೀತಾಂಬ್ರಿ ಪುಡಿಕಿಂತ ಚಲೋನೆ ನೋಡಿರಿ ಇದು ಲಿಕ್ವಿಡ್ ರೀ. ಈ ಲಿಕ್ವಿಡ್ ನಿಮಗೆ ಗೊತ್ತೈತಿಲ್ಲ, ನಂಗೆ ಗೊತ್ತಿಲ್ಲ ರೀ. ಆದ್ರೆ ಈ ಲಿಕ್ವಿಡ್ ಯೂಸ್ ಮಾಡಿರಿ ನೀವು. ಈ ಥರ ಲಿಕ್ವಿಡ್ ತೊಗೊಂಬರ್ರಿ ನೋಡಿರಿ, ವಿಡಿಯೋದಾಗ ನೋಡಿ ನೀವು ತೊಗೊಂಬರ್ರಿ, ಚಲೋ ಆಗುತ್ತೆ. ಹಸನಾತ ನೋಡಿರಿ. ತಾಮ್ರದ ಚರಿಗೆ, ತಾಮ್ರ ಗಂಗಾಳ, ಹಂಡೆ, ತಾಮ್ರ ಕೊಡ ಎಲ್ಲ ಹಸನಾತ ನೋಡಿರಿ ಲಿಕ್ವಿಡಿಗೆ. ಏನು ಪೀತಾಂಬ್ರ ಪುಡಿಲೇ ಏನೇನು ತಿಕ್ತಿ ಎಲ್ಲ ತಿಕ್ಬೋದು ನೋಡಿರಿ ಇದ್ರಲ್ಲಿ. ಸ್ವಚ್ಛ ಆತವ ನೋಡಿರಿ. ಇದು ನೋಡಿರಿ ಚರಿಗೆ ಎಷ್ಟು ಸ್ವಚ್ಛ ಆತಂತ ನೋಡಿರಿ. ತಡನ ಆಗ್ಲಿಲ್ಲ ನೋಡಿರಿ. ಪೀತಾಂಬ್ರ ಪುಡಿಯಾರ ತಿಕ್ಕಿ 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 ಯಾವ ಹೊತ್ತಿಗೆ ಸ್ವಚ್ಛ ಆತಾವ್ರಿ ಇದು. ಇಲ್ರಿ, ಒಂದು ಸ್ವಲ್ಪ ಹಾಕಾನ ಸ್ವಚ್ಛ ಆಗತ್ತೆ ನೋಡಿರಿ ಇಲ್ರಿ. ಸರಿಯಾಗಿ ಕಾಣುತ್ತಂತ ಹೇಳ್ತೀನಿ ರೀ, ನಿಚ್ಚ ಕಾಣವಲ್ದು ಯಾಕೆ. ಬರ್ರಿ ಈಗ ನೋಡಿರಿ, ಈ ಥರ ಐತೆ ನೋಡ್ರಿ ಅದು ಲಿಕ್ವಿಡ್. ಚರ್ಗಿ ತಿಕ್ಕುದನ್ನ ಆತ್ರಿ. ಬರ್ರಿ ಇಲ್ಲಿ ಫೋಟೋ ಗಿಟ ಒರ್ಸ್ಕೊಂಡು ಎಲ್ಲ ಕುಂಕುಮ ವಿಭೂತಿ ಫೋಟೋಕ್ಕೂ ಅದಕ್ಕೂ ಕುಂಕುಮ ವಿಭೂತಿ ಹಚ್ಕೊಂಡು ಇಲ್ಲಿ ಹಳ್ಳ್ಯಾಗ ಪತ್ರೆ ಕೊಡ್ತಾರೆ ನೋಡ್ರಿ ಜೀರ್ ಮಂದಿ. ಪತ್ರಿನೂ ಏರ್ಸೀನಿ ರೀ. ಹೂವನ ಸಿಗ್ಲಿಲ್ಲ ರೀ ಅಮಾವಾಸ್ಯೆಗೆ. ಎಲ್ಲರೂ ಪ್ರತಿಯೊಬ್ಬರು ಹೂವು ಹರ್ಕೊಂಬಿಟ್ಟಾರೆ ನೋಡ್ರಿ. ನಾನು ಇಲ್ಲೇ ನಮ್ಮ ಮನೆಯಿಂದ ರಗಡ್ ಜಾಗ ಐತ್ರಿ, ಹಚ್ಬೇಕಂತೀನಿ. ಹೂವಿನ ಗಿಡನೂ ಸಿಗವಲ್ಲಾಗ್ಯಾವ ರೀ. ನಾನು ಇವಾಗ ಬಂದೀನಲ್ರಿ, ನೋಡೋಣ ರೀ, ಹಚ್ತೀನಿ ಮುಂದೆ. ಹಚ್ಚಿನಿ ಅಂದ್ರೆ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ ರೀ. ನೋಡಿರಿ, ಕೋನರ್ ಕರ್ಸಿದ್ದು ಫೋಟೋ, ಕಳ್ಳೊಳ್ಳಿ ಹನುಮಪ್ಪ, ಎಲ್ಲಮ್ಮ, ರಾಘವೇಂದ್ರ, ಮೊನ್ನೆ ಅಲ್ಲಿ ಗಣಪತಿದೊಂದು ಫೋಟೋ ಐತ್ರಿ, ಅದನ್ನೊಂದು ಹಾಕಿ ನೋಡಿರಿ. ರಾಟಿನ ಒರೆಸ್ಕೊಂಡು ಕ್ಲೀನಾಗಿ ಎಲ್ಲ ರಾಟಿ ಸ್ವಚ್ಛ ಮಾಡ್ಕೊಂಡು ತೊಳ್ಕೊಂಡು ಅದಕ್ಕೂ ಇವತ್ತು ಕುಂಕುಮ ವಿಭೂತಿ ಹಚ್ಚಿ ಇಲ್ಲಿನೂ ಎಲ್ಲ ಬಟ್ಟೆ ಒರೆಸ್ಕೊಂಡು ನೋಡಿರಿ. ಶ್ರವಣ್ ಕುಮಾರ್ ಹಾಲು ಬೇಕಂದ್ರೆ ಟಂಗ್ನಲ್ಲಿ ಕುಂತ ನೋಡಿರಿ. ಅವ ಹಾಯ್ ಮಾಡಂದ್ರೆ ನಿಮಗೆ ಹಾಯ್ ಮಾಡ್ತಾನೆ ರೀ, ಇನ್ನೂ ಮಾತಾಡಕ್ಕೆ ಬರಲ್ಲ ರೀ ಅವಾಗ.
ಪೂಜೆ ಆತು ನೋಡ್ರಿ. ಪೂಜೆ ಹೋಳ್ಗೆ ಮಾಡಿದ್ನೆಲ್ಲ, ಹೋಳ್ಗೆ ಎಡೆ ಇಡೋದು ನೋಡ್ರಿ, ಸಜ್ಕದ ಹೋಳ್ಗೆ ಎಡೆ. ಬ್ಯಾಳಿಗೆ ಹಾಕ್ಬೇಕಂದೇನ್ರಿ, ಬ್ಯಾಳಿಗೆ ಹಾಕಕ್ಕೆ ಬ್ಯಾಸ್ರ ಆತು ಬಿಡ್ರಿ. ಇಬ್ಬರೇ ಅಲ್ರಿ ಉಣ್ಣೋರ ಯಾರು. ಸುಮ್ಮ ಸಜ್ಕದ ಹೋಳ್ಗೆ ಮಾಡಿದ್ರೆ ಆತು, ಅಮಾಸೆ ಏನು ಮುಗ್ಗಿಸ್ಬಾರ್ದಲ್ರಿ. ಸಜ್ಕದ ಹೋಳ್ಗೆ ಮಾಡಿ ದೇವ್ರಿಗಾರ ಬೇಕಲ್ರಿ, ನಾವು ಉಣ್ಲಿಕ್ಕಾದ್ರಾತು. ನೋಡ್ರಿ, ಎಲ್ಲ ಹೋಳ್ಗೆ ಮಾಡಿ ದೇವ್ರಿಗೆ ಹೋಗಿ ಬಂದು ಅಷ್ಟು ಬಟ್ಟೆ ಒಗದು ನೋಡ್ರಿ. ಬಟ್ಟೆ ಒಗೆದು ನೀರು ತುಂಬ್ಕೊಂಡೇನ್ರಿ. ನೀರು ಬಂದಿದ್ದೀವಿ ರೀ ನಳ ಇವತ್ತು. ನಮ್ಮ ಊರಾಗ ಏನೈತಿ, 3 ದಿನಕ್ಕೊಮ್ಮೆ ನಳ ಬರ್ತಾವೆ ರೀ. ಅದೊಂದು ದೊಡ್ಡ ಬ್ಯಾರಲ್ ತುಂಬೇನಿ ರೀ, ಹೊರಗಿಂದ ಒಂದು ಬ್ಯಾರಲ್ ತುಂಬಿನಿ. ಅದೊಂದು ಪುಟ್ಟಿ, ಇದೊಂದು ಪುಟ್ಟಿ, ಒಂದೆರಡು ಬಕೆಟು ತುಂಬ್ಕೊಂಡು ನೋಡಿರಿ. ಸಾಮಾನು ಭಾಳ ಇಲ್ರಿ ನಾನು. ಬಟ್ಟೆನೂ ಒಗೆದು ಹಾಕೀನಿ ರೀ. ಹಿಂದಿಷ್ಟು ಜಾಗ ಐತ್ರಿ, ಒಂದು ಹೂವಿನ ಗಿಡ ಹಚ್ಬೇಕಂತೀನಿ, ಆಗವಲ್ದು ನೋಡ್ರಿ. ಬಾಂಡೆನೂ ಅದು ನೋಡ್ರಿ, ಬಾಂಡೆನೂ ತಿಕ್ಕೀನಿ. ಎಲ್ಲ ಎಲ್ಲ ಕೆಲಸ ಮುಗೀತು ನೋಡ್ರಿ. 3 ಆತ್ರಿ ಟೈಮು. ಕೆಲಸ ಎಲ್ಲ ಮುಗಿಬೇಕಂದ್ರೆ ನೋಡ್ರಿ. ನಮ್ಮ ಚಾನಲ್ ಯಾರು ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್ ರೀ.